ಬರೀ ಗಾಳಿ, ಭಾರಿ ಗಾಳಿ. ಏನು ಗೊನೆ ಇದೆ ಸರ್ ಇದು?
7 ಗೊನೆ ಇದೆ ಫುಲ್ಲು.
ಹಾಂ, ಎಲ್ರಿ?
7 ಗೊನೆ ಇದೆ ಇದರಲ್ಲಿ.
ಯಾವ ಸರ ಇದು? ಹಾಂ, ಕಾಯಿ ಮಾತ್ರ ಎಲ್ಲ ಕಾಯಿನೂ ಸೆಟ್ಟಾಗಿ ನೋಡ್ರಿ ಅವು.
1 2 3 4 ಒಂಬತ್ತು ಹೊಡೆದ್ರೆ 7ನೇ ಗೊನೆ.
ಮತ್ತು ಹೊಂಬಾಳೆನೂ ಇದೆ ಇನ್ನು. ಈಗೆಲ್ಲ ಎಷ್ಟು ತಿಂಗಳ ದಿವಸ ಆದ್ರೂ ಹೊಂಬಾಳೆ ಬರ್ತೈತೆ ಸರ್. ಈಗ ಸ್ಟಾರ್ಟ್ ಮಾಡಿದ್ದೆ ಜನವರಿ, ನಿಮ್ಮದು ಡಿಸೆಂಬರ್ ಅಲ್ರಿ? ಜನವರಿ.
ಜನವರಿ ಎಂಡ್
ಹಾಂ, ಜನವರಿ ಅಲ್ಲ, ನಮ್ಮ ತಯಾರಿಗಿದಾಗಿದ ಬಂದಿದ್ದು ನಾನು.
27.
ಅಲ್ಲಿಂದ ಜನವರಿಯಿಂದ ಈಗ ಜೂನು, ಇದು ಜುಲೈ, ಇದು ಎರಡು ಅಪ್ಲಿಕೇಶನ್ನು, ಎರಡು ಒಂದು ಒಂದು ಹಾಂ ಒಂದು ಸ್ಪ್ರೇ, ಎರಡು ಲಿಕ್ವಿಡ್, ಒಂದು ಲಿಕ್ವಿಡ್, ಒಂದು ಗ್ರ್ಯಾನ್ಯೂಲ್ಸ್.
ಒಂದು ಸ್ಪ್ರೇ
ಅದನ್ರಿ ಈಗ ಕೊಟ್ಟದ್ದು ಗ್ರ್ಯಾನ್ಯೂಲ್ ಅದು.
ಕೊಟ್ಟಿದ್ದು ನಾನು.
ಅದು ಒಂದು ಲಿಕ್ವಿಡ್, ಒಂದು ಇದ್ರದ್ದೇ ಇದು ರಿಪೋರ್ಟ್ ಪೂರ್ತಿ. ನಾವು ಕೊಟ್ಟಿರೋದು ಗ್ರ್ಯಾನ್ಯೂಲ್ಸ್ ಮುಂದಿನ ವರ್ಷದ ಅನುಕೂಲಕ್ಕೆ, ಪ್ಲಸ್ ಈಗಿರೋಂಥ ಕಾಯಿ ಏನಾದ್ರು ತೂಕ ಹೆಚ್ಚಿಗೆ ಆದ್ರೆ ಆಗಲಿ ಅನ್ನೋದಕ್ಕೆ ಅಷ್ಟೇ ಅದು. ಮತ್ತು ಹೋದ ವರ್ಷ ಲೇಟಾಗಿ ಸಿಕ್ಕರಲ್ಲ ನೀವು, ಆ ಟೈಮ್ ಮಾಡಿದ್ದು ಸರ್. ಈಗ ಅಂದಾಜು ಹಾಗೆ ಅಲ್ಲೇ ನೋಡ್ತಾ ಹೋದರೆ ಸ್ವಲ್ಪ ಏನು ಇಳುವರಿ ಒಳಗೆ ಏನು ಅನ್ಸುತ್ತೆ ಸರ್ ಹಂಗೆ ಅಂದಾಜು ನಿಮಗೆ ಈಗ ಸದ್ಯ ಇರೋ ಪೊಸಿಷನ್?
ಜಾಸ್ತಿ ಆಗುತ್ತೆ ಲಾಸ್ಟ್ ಇಯರ್ಗಿಂತ.
ಇನ್ನು ಹಾಂ ಎಷ್ಟು ಬರ್ಬೋದು ಅಂತೀರಿ ಸರ್ ಈಗ? ಹೋದ ಸಲ ಎಷ್ಟು ಬರ್ಬೋದು ಸರ್ ಅದು?
50 ಬಂದಿತ್ತು.
ಹಾಂ
ಈ ಸರಿ ಒಂದು 225, 250ವರೆಗೂ ರೀಚ್ ಆಗ್ಬೋದು ಅಂತ ನಮಗೆ.
ಹಾಂ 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 ಅಂದ್ರೆ ಈಗ ನಾನು ಹೇಳಿದ್ದಕ್ಕಂತೂ ನಿಮಗೆ ಎಷ್ಟು ಹೇಳಿ ಸರ್? ನಾನು ಸ್ಟಾರ್ಟಿಂಗ್ ಬಂದಾಗ 3 ವರ್ಷ, 3 ವರ್ಷ ಅಂತ ಹೇಳಿದ್ದೆ ನಾನು.
3 ವರ್ಷ ಬೇಕು. 3 ವರ್ಷ 250 to 300 reach ಆಗುತ್ತೆ ಅಂತ ಹೇಳಿದ್ರು.
double ಮಾಡೋಕ್ಕೆ, ಹಾಂ, ಡಬಲ್ ಬೇಕು, ಡಬಲ್ ಆಗೋಕ್ಕೆ ಒಂದು 3 ವರ್ಷ ಬೇಕು ಅಂತ ಹೇಳಿದ್ದೆ. ಆದರೆ ನಿಮ್ಮ ಮಣ್ಣು ಚೆನ್ನಾಗಿ ಸಪೋರ್ಟ್ ಕೊಟ್ಟರೆ ಆಗ್ಬೋದು ಅಂತ. ಅದು ಈಗ ನಿಮಗೆ ಅನಿಸ್ತಾ ಇತ್ತಲ್ಲ, ಇದು ಹೆಚ್ಚು ಕಮ್ಮಿ 250 ಅಂದ್ರೆ ಅಲ್ಲಿಗೆ ಒಂದು 60% ಅಲ್ಲೇ ಪ್ಲಸ್ ಆದಂಗೆ ನನಗೆ. ಈಗ ಗಿಡದ ಆರೋಗ್ಯ ನೋಡಿದ್ರೆ ಮತ್ತೆ ಇನ್ನೂ ಮುಂದಿನ ವರ್ಷಕ್ಕೆ, ಅದು ಮುಂದಿನ ವರ್ಷಕ್ಕೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದ್ರೆ ಗೊಬ್ಬರ ಕೊಟ್ಟವಲ್ಲ ಈಗ, ಇದು ಮುಂದಿನ ವರ್ಷಕ್ಕೆ ಇನ್ನೂ ಪಾಸಿಟಿವ್ ಆಗುತ್ತೆ ನಮಗೆ. ಚೆನ್ನಾಗಿದೆ ತೋಟ ಈ ಸರಿ ಭಾಳ ಟಾಪ್ ಕಾಣುತ್ತೆ. ಮತ್ತು ಗಿಡ ಮಾತ್ರ ಭಾಳ ಆರೋಗ್ಯ ಅದಾವೆ.
ಆರೋಗ್ಯ
ಹಾಂ, ಕ್ರಾಸ್ಗಣ್ಣು ಭಾಳ ಐತಿ ಇದ್ರಾಗ. ಲೆಕ್ಕ ಹಾಕಿರಿ ಸರ, ಕ್ರಾಸ್ಗಣ್ಣು ನೋಡ್ರಿ, ಈಗ ಅಲೆ ಗೊತ್ತಾಡಕ್ಕೆ ಆಗ್ತಿಲ್ಲ ನಮಗೆ ಅಲೆ ಅವನ್ನ, ಅಷ್ಟು ರಿಕವರಿ ಆಗ್ಯಾವ.
ಎಲ್ಲ ಕಡಿಮೆ ಆಗಿದೆ. ಇಲ್ಲ, ಕಡಿಮೆ ಆಗಿದೆ. ಇಲ್ಲೊಂದು ಸ್ವಲ್ಪ ಕಾಣ್ತಾ ಇದೆ.
ಹಾಂ, ಅಲ್ಲ ಭಾಳ ಸಿವಿಯರ್ ಇದ್ದಂಥವು ಇರ್ತಾವಲ್ಲ ಸರ, ಸಿವಿಯರ್ ಇದ್ದಂಥವು ಲೇಟ್ ಆಕತ್ತೆ.
ಇದು ಬಿಟ್ಟು ತೀವ್ರ ಇತ್ತು.
ಕೆಲವೊಂದು ಬೇಗ ಅನುಕೂಲ ಆಗಿದ್ದು ಅವಕ್ಕೆ ಕೊಟ್ಟ ತಕ್ಷಣ ಆಟೋಮೆಟಿಕ್ ರಿಕವರಿ ಆಗ್ಯಾವ ನೋಡ್ರಿ. ಭಾಳ ಚೆನ್ನಾಗಿದೆ.